ಆಸ್ಪತ್ರೆಗೆ ಬಂದ ಶಿವಾನಂದ್, ಮಾಧವಿ ಹಾಗೂ ಅರುಂಧತಿಗೆ ದೊಡ್ಡ ಆಘಾತವೇ ಕಾದಿತ್ತು. ಆಘಾತದ ತೀವ್ರತೆ ಹೆಚ್ಚೇ ಇತ್ತು. ದಾಮೋದರ್ ಹಾಗೂ ರಮ್ಯಾ ಇಬ್ಬರನ್ನೂ ತೀವ್ರ ನಿಗಾ ಘಟಕದಲ್ಲೇ ಇಟ್ಟಿದ್ದರು. ಪುಟ್ಟ ರಮ್ಯಾಳನ್ನು ಆ ಸ್ಥಿತಿಯಲ್ಲಿ ನೋಡಿ ಶಿವಾನಂದನಿಗೆ ಕರಳು ಹಿಂಡಿದಂಥ ಅನುಭವವಾಯಿತು. ಇನ್ನು ದಾಮೋದರ್ ಅವರ ಸ್ಥಿತಿಯೂ ಗಂಭೀರವಾಗಿಯೇ ಇತ್ತು. ಈಗಲೇ ಏನನ್ನೂ ಹೇಳಲಾಗುವುದಿಲ್ಲ ಎಂದಿದ್ದರು ವೈದ್ಯರು. ಒಂದೊಂದು ಕ್ಷಣವೂ ಯುಗದಂತೆ ಅನಿಸಿತು ಶಿವಾನಂದನಿಗೆ. ಅರುಂಧತಿ, ಮಾಧವಿ ಇಬ್ಬರೂ ಎಷ್ಟೇ ಸಮಾಧಾನ ಮಾಡಿದರೂ ಶಿವಾನಂದನಿಗೆ ಸಮಾಧಾನವಾಗಿರಲಿಲ್ಲ. ರಮ್ಯಾಳ ಕಾಲಿಗೆ, ಎಡಭುಜಕ್ಕೆ ಸಾಕಷ್ಟು ಪೆಟ್ಟಾಗಿತ್ತು. ರಕ್ತಸ್ರಾವವೂ ಹೆಚ್ಚೇ ಆಗಿತ್ತು. ರಮ್ಯಾ ಉಳಿದರೆ ಸಾಕು, ಎಲ್ಲೂ ಯಾವ ನ್ಯೂನತೆಯೂ ಆಗದೆ ಆರೋಗ್ಯವಾಗಿದ್ದರೆ ಸಾಕು ಎಂದು ಶಿವಾನಂದ್ ಇರುವ ಎಲ್ಲ ದೇವರುಗಳನ್ನು ಬೇಡಿಕೊಂಡಿದ್ದ. ಅವನ ಬೇಡಿಕೆ ದೇವರಿಗೆ ತಲುಪಿತ್ತೋ ಏನೋ, ರಮ್ಯಾ ನಿಧಾನವಾಗಿ ಚೇತರಿಸಿಕೊಳ್ಳಲು ಆರಂಭಿಸಿದಳು. ಆದರೆ ದಾಮೋದರ್ ಸ್ಥಿತಿ ತೀರಾ ಹದಗೆಡುತ್ತಾ ಹೋಗಿತ್ತು. ಅವರಿಗೆ ತಲೆಗೆ ಪೆಟ್ಟಾಗಿ ಅತಿಯಾದ ರಕ್ತಸ್ರಾವವಾದ ಕಾರಣ ವೈದ್ಯರು ಏನೇ ಚಿಕಿತ್ಸೆ ಕೊಟ್ಟರೂ ಅದು ಫಲಕಾರಿಯಾಗದೆ ಕೊನೆಗೂ ದಾಮೋದರ್ ಕೊನೆಯುಸಿರು ಎಳೆದಿದ್ದರು. ಈ ವಿಷಯ ತಿಳಿದ ಮಾಧವಿ, ಶಿವಾನಂದ್ ಇಬ್ಬರಿಗೂ ಆಘಾತವೇ ಆಗಿತ್ತು. ಪ್ರೀತಿಯ ಅಣ್ಣ ನಮ್ಮನ್ನೆಲ್ಲ ಬಿಟ್ಟು ದೂರ ಹೋದನೆಂದು ದುಃಖಿಸುವುದೋ ಇಲ್ಲ ನನ್ನ ಹೆಂಡತಿಯನ್ನು ಕೊಂದ ಕೊಲೆಗಡುಕ ಈ ಲೋಕವನ್ನು ಬಿಟ್ಟು ಹೋದ ಎಂದು ಸಂತೋಷ ಪಡುವುದೋ ಒಂದೂ ತಿಳಿಯಲಿಲ್ಲ ಶಿವಾನಂದನಿಗೆ. ದಾಮೋದರ್ ಮಾಡಿದ ತಪ್ಪಿಗೆ ಈ ಸಾವು ತೀರಾ ಕಡಿಮೆ ಶಿಕ್ಷೆ ಎನಿಸಿತ್ತು. ಅವನ ಕಣ್ಣಲ್ಲಿ ಕಣ್ಣಿಟ್ಟು ಕೇಳಬೇಕಿತ್ತು, ಯಾಕೆ ಹೀಗೆ ಮಾಡಿದೆ ಎಂದು. ಒಡಹುಟ್ಟಿದವರು ಎನ್ನುವ ಪ್ರೀತಿ ವಿಶ್ವಾಸಕ್ಕಿಂತ ಜೀವವಿಲ್ಲದ ಆ ಆಸ್ತಿ ಪಾಸ್ತಿ ಹೆಚ್ಚಾಯಿತೆ ಎಂದು. ಅವನು ಮಾಡಿದ ತಪ್ಪಿಗೆ ತಕ್ಕ ಶಿಕ್ಷೆಯಾಗಬೇಕಿತ್ತು. ಆದರೆ ಈ ಸಾವು ಅವನೆಲ್ಲ ಪಾಪಗಳಿಗೆ ಒಂದೇ ಸಲ ಮುಕ್ತಿ ಕೊಟ್ಟಂತಾಯಿತು ಎನಿಸಿತು ಶಿವಾನಂದನಿಗೆ. ಇತ್ತ ರಮ್ಯಾ ನಿಧಾನವಾಗಿ ಚೇತರಿಸಿಕೊಳ್ಳಲು ಆರಂಭಿಸಿದಳು. ಮನೆಗೆ ಬಂದ ಮೇಲೆ ಶಿವಾನಂದ್, ಮಾಧವಿ ಹಾಗೂ ಸಂಗೀತಾಳ ಕಾಳಜಿಯಿಂದ ಬೇಗನೆ ಗುಣಮುಖಳಾದಳು. ಊಹಿಸರದ ಒಂದು ದೊಡ್ಡ ಚಂಡಮಾರುತವೇ ಬೀಸಿ ಮರೆಯಾಗಿತ್ತು ನಂದನವನ ಎಸ್ಟೇಟಿನಲ್ಲಿ. ಎಷ್ಟೆಲ್ಲ ನಡೆದು ಹೋಯ್ತಲ್ಲವೇ, ಕನಸಲ್ಲಿಯೂ ಅಂದುಕೊಂಡಿರಲಿಲ್ಲ ಹೀಗೆಲ್ಲ ಆಗುವುದೆಂದು. ಅಣ್ಣನ ನಂಬಿಕೆ ದ್ರೋಹ, ದೀಪಿಕಾಳ ಸಾವು, ಸತ್ಯದ ಅನಾವರಣ, ಆ ಅಪಘಾತ. ಅಬ್ಬಾ, ಏನು ಅಪಾಯವಾಗದೆ ರಮ್ಯಾ ಬದುಕಿದಳಲ್ಲ, ಅದೇ ನಮ್ಮ ಪುಣ್ಯ. ಈಗ ಪರಿಸ್ಥಿತಿ ತಿಳಿಯಾಗಿ ಎಲ್ಲವೂ ಒಂದು ಹಂತಕ್ಕೆ ಬಂದಿದೆ. ಮದುವೆಯ ಮುಹೂರ್ತವನ್ನು ಇಡುವ ಬಗ್ಗೆ ನಿಮ್ಮ ಮನೆಯಲ್ಲಿ ಮಾತನಾಡಬೇಕು ಎಂದು ಅಮ್ಮ ಹೇಳುತ್ತಿದ್ದಳು ಎಂದ ಶಿವಾನಂದ್. ಹ್ಞೂ ಎಂದಷ್ಟೇ ಪ್ರತಿಕ್ರಿಯಿಸಿದಳು ಅರುಂಧತಿ. ಯಾಕೆ ಅರುಂಧತಿ, ಏನಾಯಿತು? ಮದುವೆ ಎನ್ನುವ ಸಂಭ್ರಮ ಎಳ್ಳಷ್ಟು ಇಲ್ಲ ನಿಮ್ಮ ಮುಖದಲ್ಲಿ. ಹಿಂದಿದ್ದ ಅನುಮಾನಗಳೆಲ್ಲ ಈಗ ಬಗೆಹರಿದಿದೆ. ಆದರೂ ಯಾಕೆ ಈ ನಿರ್ಲಿಪ್ತ ಭಾವ? ಇಲ್ಲ, ಹಾಗೇನಿಲ್ಲ, ಖುಷಿನೇ. ಮತ್ತೆ ಇನ್ಹೀಗೆ ಅರುಂಧತಿ, ಯಾರನ್ನೋ ಪ್ರೀತಿಸಿ ಇನ್ಯಾರನ್ನೋ ಮದುವೆಯಾಗುವುದೆಂದರೆ ಅಷ್ಟು ಸುಲಭದ ಮಾತಲ್ಲ ಅಲ್ಲವೇ ಎಂದ ಶಿವಾನಂದನ ಮಾತನ್ನು ಕೇಳಿ ಬಿಟ್ಟ ಕಣ್ಣುಗಳಿಂದ ಅವನನ್ನೇ ನೋಡಿದಳು ಅರುಂಧತಿ. ನನಗೆಲ್ಲವೂ ಗೊತ್ತಾಗಿದೆ. ನೀವು ನಿಮ್ಮ ಶಾಲೆಯ ಕನ್ನಡ ಟೀಚರ್ ಅಭಿಲಾಷನನ್ನು ಇಷ್ಟಪಡುತ್ತಿರುವುದು, ಅವರು ನಿಮ್ಮನ್ನು ಪ್ರೀತಿಸುತ್ತಿರುವುದು. ಹೀಗಿದ್ದ ಮೇಲೆ ಈ ಮದುವೆಗೆ ಯಾಕೆ ಒಪ್ಪಿಕೊಂಡಿದ್ದೀರಿ ಅರುಂಧತಿ? ನಿಮ್ಮ ಅಕ್ಕ ಮಾಡಿದ ತಪ್ಪಿನ ಪ್ರಾಯಶ್ಚಿತ್ತಕ್ಕ, ಇಲ್ಲ ನನ್ನ ಅಮ್ಮ ಹೇರಿದ ಒತ್ತಡಕ್ಕ ಹೇಳಿ? ಈ ವಿಷಯವೆಲ್ಲ ನಿಮಗೆ ನಿಮ್ಮ ಸ್ನೇಹಿತೆ ಸುಚಿತ್ರಾ ಹೇಳಿದರು. ಯಾಕೆ ಈ ತ್ಯಾಗ? ಯಾರಿಗೋಸ್ಕರ? ಎಲ್ಲ ಪರಿಸ್ಥಿತಿ ಶಿವಾನಂದ್, ಏನು ಮಾಡುವುದು?
ಆಗಿದ್ದ ಪರಿಸ್ಥಿತಿ ಹಾಗಿತ್ತು. ನನ್ನನ್ನು ಕ್ಷಮಿಸಿ. ನಿಮ್ಮ ಹತ್ತಿರ ವಿಷಯ ಮುಚ್ಚಿಟ್ಟೆ. ಆದರೆ ನೀವು ಬಯಸುವಂತೆ ನಿಮ್ಮ ಮಕ್ಕಳಿಗೆ ಪ್ರೀತಿಯ ತಾಯಿಯಾಗಿ ನಾನಿರುತ್ತೇನೆ. ಅವರ ಬಗೆಗಿನ ನನ್ನ ಕರ್ತವ್ಯದಲ್ಲಿ ಯಾವ ಲೋಪವೂ ಬರಲಾರದು. I promise. ನನಗೆ ಹೆಂಡತಿಯಾಗಿ ಆ ಮಾತು ನಿಮ್ಮ ಬಾಯಿಯಲ್ಲಿ ಬರಲಿಲ್ಲ. ಯಾಕೆಂದರೆ ಈಗಲೂ ಈ ಮದುವೆಗೆ ನಿಮ್ಮ ಮನಸ್ಸು ಒಪ್ಪಿಲ್ಲ. ಬೇಡ ಅರುಂಧತಿ, ಈ ಮದುವೆ ಪ್ರಸ್ತಾಪವನ್ನು ಇಲ್ಲಿಗೆ ನಿಲ್ಲಿಸೋಣ. ಅಮ್ಮ ನಿಮ್ಮ ಮೇಲೆ ಒತ್ತಡ ಹೇರಿದ್ದಾಳೆ ಎನ್ನುವ ಸಣ್ಣ ಸುಳಿವು ನನಗಿದ್ದರೂ ಈ ನಿಶ್ಚಿತಾರ್ಥ ನಡೆಯಲೇ ನಾನು ಬಿಡುತ್ತಿರಲಿಲ್ಲ. ಈ ಸಂಬಂಧವನ್ನು ಇಲ್ಲಿಗೆ ನಿಲ್ಲಿಸಿಬಿಡೋಣ ಅರುಂಧತಿ. ಶಿವಾನಂದ್, ಮದುವೆ ಎಂದರೇನು? ಮಕ್ಕಳ ಆಟವೇ? ಇವತ್ತು ಒಬ್ಬರೊಂದಿಗೆ ನಿಶ್ಚಿತಾರ್ಥ, ನಾಳೆ ಮತ್ತೊಬ್ಬರೊಂದಿಗೆ ಮದುವೆ ಎನ್ನಲು ಇಲ್ಲ. ಇದು ನಮ್ಮೆರಡು ಮನೆಗಳ ಗೌರವದ ಪ್ರಶ್ನೆ. ಆಟವಾಡಿದ್ದು ನಾವು ಅರುಂಧತಿ. ನಿಮ್ಮ ಜೀವನದಲ್ಲಿ ನಿಮ್ಮ ಅವಶ್ಯಕತೆಗಳನ್ನು, ದೌರ್ಬಲ್ಯಗಳನ್ನು ನಮಗೆ ಬೇಕಾದಂತೆ ಉಪಯೋಗಿಸಿಕೊಂಡು ಅಮ್ಮ ನಿಮ್ಮನ್ನು ಕೈಗೊಂಬೆ ಮಾಡಿಕೊಂಡು ಆಟವಾಡಿದಳು. ಅದರ ಬಗ್ಗೆ ನನಗೆ ತುಂಬ ಬೇಸರವಿದೆ. ಅಮ್ಮನ ಪರವಾಗಿ ನಾನು ನಿಮ್ಮಲ್ಲಿ ಕ್ಷಮೆ ಕೇಳುತ್ತೇನೆ. ಆ ಮನೆಯ ಪತ್ರದ ಬಗ್ಗೆಯೂ ನೀವೇನೂ ಯೋಚಿಸುವುದು ಬೇಡ. ನಮ್ಮ ಮನೆಯ ಕಡೆಯಿಂದ ನಿಮಗೆ ಯಾವ ತೊಂದರೆಯೂ ಆಗುವುದಿಲ್ಲ. ಅದಕ್ಕೆ ನಾನು ಭರವಸೆ ಕೊಡುತ್ತೇನೆ. ಗೊಂಬೆಯಾಟವೂ ಇಲ್ಲ, ಹಣೆಬರಹವೂ ಇಲ್ಲ. ನಮ್ಮ ನಿಶ್ಚಿತಾರ್ಥ ಆಗಿ ಹೋಗಿದೆ. ಈಗ ಇಟ್ಟ ಹೆಜ್ಜೆಯನ್ನು ಮತ್ತೆ ಹಿಂದಿಡುವುದು, ಮುಂದಿಟ್ಟ ಒಂದು ಹೆಜ್ಜೆಯನ್ನು ಹಿಂದಿಡುವುದು ಸುಲಭ ಅರುಂಧತಿ. ಆದರೆ ನಮಗೆ ಬೇಡವಾದ ದಾರಿಯಲ್ಲಿ ಪ್ರಯಾಣ ಮಾಡಿ ಹಿಂದೆ ಬರಲಾಗದಷ್ಟು ದೂರ ಹೋಗಿಬಿಟ್ಟರೆ ಆಮೇಲೆ ಏನೂ ಮಾಡಲಾಗದು. ಆಗ ನಮ್ಮ ಜೀವನದಲ್ಲಿ ಕಹಿ ನೆನಪುಗಳು ಹೊರತು ಇನ್ನೇನೂ ಉಳಿಯುವುದಿಲ್ಲ. ನಿಮ್ಮ ಜೀವನದಲ್ಲಿ ಹಾಗಾಗುವುದು ಬೇಡ. ಈಗಾಗಲೇ ನಂದನವನ ದೀಪಿಕಾಳ ನೋವಿಗೆ, ಕಣ್ಣೀರಿಗೆ, ಸಾವಿಗೆ ಸಾಕ್ಷಿಯಾಗಿದೆ. ಈಗ ನಿಮ್ಮನ್ನು ಆ ಮನೆ ಸೊಸೆಯಾಗಿಸಿಕೊಂಡು ನಿಮ್ಮ ಮೂಕ ರೋದನೆಗೂ ಅದು ಮತ್ತೆ ಸಾಕ್ಷಿಯಾಗುವುದು ಬೇಡ. ಹೆಣ್ಣಿನ ಕಣ್ಣೀರು, ಅವಳ ನೋವಿನ ಬಿಸಿಯುಸಿರು ಯಾವ ಮನೆಯನ್ನು, ಮನೆತನವನ್ನು ತಟ್ಟುವುದೋ ಅದೆಂದಿಗೂ ನೆಮ್ಮದಿಯಿಂದಿರಲು ಸಾಧ್ಯವಿಲ್ಲ. ನಿಮ್ಮ ಪ್ರೀತಿ ನಿಮಗೆ ಸಿಗಲಿ. ಅಭಿಲಾಷನೇ ನಿಮಗೆ ತಕ್ಕ ಜೋಡಿ. ನಿಮಗೋಸ್ಕರ ಅವರು ಎಷ್ಟು ರಿಸ್ಕ್ ತೆಗೆದುಕೊಂಡಿದ್ದಾರೆ ಎನ್ನುವುದರಲ್ಲೇ ತಿಳಿಯುತ್ತದೆ ನಿಮ್ಮನ್ನು ಅವರು ಎಷ್ಟು ಪ್ರೀತಿಸುತ್ತಿದ್ದಾರೆ ಎಂದು. ನೀವು ನನ್ನ ಮಕ್ಕಳಿಗೆ ತಾಯಿಯಾಗದಿದ್ದರೂ ಅವರನ್ನು ತಿದ್ದು ತೀಡುವ ಶಿಕ್ಷಕಿಯಾಗಿ, ಮಾರ್ಗದರ್ಶಕಿಯಾಗಿ, ಹಿತೈಷಿಯಾಗಿ ಯಾವಾಗಲೂ ಅವರ ಜೊತೆ ಇರುವಿರಿ ಎನ್ನುವ ನಂಬಿಕೆ ನನಗಿದೆ. ಹಾಂ, ಅಮ್ಮ ನೋಡುತ್ತಿರುವುದು ಮುಹೂರ್ತದಲ್ಲಿಯೇ. ನಾನು ಮದುವೆಯಾಗುತ್ತಿದ್ದೇನೆ. ಹೆಣ್ಣು ಬೇರಾರೂ ಅಲ್ಲ, ಸಂಗೀತ. ಎಷ್ಟೋ ವರ್ಷಗಳಿಂದ ನಮ್ಮ ಮನೆಯಲ್ಲಿ ಮಕ್ಕಳನ್ನು ನೋಡಿಕೊಂಡು ಅವರಿಗೆ ಗಾರ್ಡನ್ ಆಗಿ ಒಳ್ಳೆಯ ಹುಡುಗಿ. ಮಕ್ಕಳು ಅವಳನ್ನು ಚೆನ್ನಾಗಿ ಹೊಂದಿಕೊಂಡಿದ್ದಾರೆ. ಅವಳು ಮಕ್ಕಳನ್ನು ಪ್ರೀತಿಯಿಂದ ನೋಡಿಕೊಳ್ಳುತ್ತಾಳೆ. ರಮ್ಯಾ ಇಷ್ಟು ಬೇಗ ಗುಣಮುಖವಾಗಲು ಸಂಗೀತಾಳೆ ಆರೈಕೆಯ ಕಾರಣ ಎಂದರೆ ತಪ್ಪಾಗಲಾರದು. ಹಿಂದೆ ಅಮ್ಮ ಮದುವೆ ಬಗ್ಗೆ ಪ್ರಸ್ತಾಪಿಸಿದಾಗಲೆಲ್ಲ ನಾನು ಎಷ್ಟೋ ಸಲ ಯೋಚಿಸಿದ್ದೆ, ಸಂಗೀತಾಳನ್ನೇ ಯಾಕೆ ನಾನು ವರಿಸಬಾರದು ಎಂದು. ಇದನ್ನು ಅಮ್ಮನ ಬಳಿಯೂ ಹೇಳಿಕೊಂಡಿದ್ದೆ. ಆದರೆ ಜಾತಿ, ಕುಲ, ಗೋತ್ರ ಇವುಗಳ ಬಗ್ಗೆ ಯಾವಾಗಲೂ ಯೋಚಿಸುವ ಅಮ್ಮನಿಗೆ ಈ ಪ್ರಸ್ತಾಪ ಒಪ್ಪಿಗೆ ಇರಲಿಲ್ಲ. ಆದರೆ ಇಷ್ಟೆಲ್ಲ ಆದ ಮೇಲೆ ಅಮ್ಮನೂ ಬದಲಾಗಿದ್ದಾಳೆ. ಮದುವೆಯ ಆಮಂತ್ರಣವನ್ನು ನಿಮಗೆ ಕಳುಹಿಸುತ್ತೇನೆ ಅರುಂಧತಿ, ತಪ್ಪದೆ ಬರಬೇಕು ಎಂದ ಶಿವಾನಂದ್ ಅಲ್ಲಿಂದ ಹೊರಟಿದ್ದ. ಅರುಂಧತಿ ಅವನು ಹೋದ ದಾರಿಯನ್ನೇ ದಿಟ್ಟಿಸುತ್ತಾ ನಿಂತುಬಿಟ್ಟಳು.
ಶಾಲೆಗೆ ಹೋಗಲೆಂದು ಬಸ್ ಹತ್ತಿ ಕಿಟಕಿಯ ಬದಿಯಲ್ಲಿ ಸೀಟಲ್ಲಿ ಕೂತಳು ಅರುಂಧತಿ. ಪಕ್ಕದಲ್ಲೇ ಅಭಿಲಾಷನೂ ಇದ್ದ. ಗೆಳೆಯನಾಗಿ, ಪ್ರಿಯತಮನಾಗಿ ಅಲ್ಲ, ಅವಳ ಪತಿಯಾಗಿ, ಜೀವನ ಸಂಗಾತಿಯಾಗಿ. ಅಂದು ಮೊದಲನೇ ಸಲ ಹೀಗೆ ಅಭಿಲಾಷ್ ಬಸ್ಸಲ್ಲಿ ನನ್ನ ಹತ್ತಿರ ಬಂದು ಕೂತಾಗ ಎಷ್ಟು ಭಯಪಟ್ಟಿದ್ದೆ ಅಬ್ಬಾ ಎಂದು ನೆನೆಸಿಕೊಂಡು ಮುಗುಳ್ನಕ್ಕಳು ಅರುಂಧತಿ. ಏನು ಮೇಡಮ್ ಅವರು ಒಬ್ಬೊಬ್ಬರೇ ನಗ್ತಾ ಇದ್ದೀರಾ, ನಿನ್ನೆ ರಾತ್ರಿಯ ನೆನಪಾಯ್ತಾ ಎಂದು ಅಭಿಲಾಷನ ತುಂಟ ಮಾತಿಗೆ ನಾಚಿ ನೀರಾಗಿದ್ದಳು ಅರುಂಧತಿ. ಸುಮ್ಮನಿರಿ, ನಿಮ್ಮ ತಲೆಯಲ್ಲಿ ಯಾವಾಗಲೂ ಅದೇ ಎಂದು ರೇಗಿದ್ದಳು. ಅಯ್ಯೋ, ನಿನ್ನೆ ರಾತ್ರಿ ನಾವು ನೋಡಿದ ಕಾಮಿಡಿ ಸಿನಿಮಾ ನೆನಪಾಯಿತು ಅಂತ ಕೇಳಿದ್ದು ಮಾರಾಯ್ತಿ. ನೀನು ಏನೇನೋ ಅಂದುಕೊಂಡು ಅಪಾರ್ಥ ಮಾಡಿಕೊಂಡರೆ ಅದು ನನ್ನ ತಪ್ಪ ಎಂದನು ಅಭಿಲಾಷ್ ನಗುತ್ತಾ. ಹೌದೌದು ಎಂದು ಅರುಂಧತಿ ಹಾಗೆ ಅಭಿಲಾಷನ ಭುಜಕ್ಕೆ ತಲೆಯಿಟ್ಟು ಒರಗಿದಳು. ದಾರಿಯ ತುಂಬ ಹಚ್ಚ ಹಸಿರಿನ ಮರಗಳೇ ತುಂಬಿದ್ದವು. ಇಷ್ಟೆಲ್ಲ ಆದ ಮೇಲಾದರೂ ನನ್ನ ಜೀವನದಲ್ಲಿ ನೆಮ್ಮದಿಯ ನವವಸಂತ ಮೂಡಿತಲ್ಲ ಎನ್ನುವ ಭಾವ ಅರುಂಧತಿಯ ಮನಸ್ಸನ್ನು ತುಂಬಿತ್ತು. ಈ ಬಸ್ಸಿನ ತುಂಬ ನಮ್ಮ ಶಾಲೆಯ ಟೀಚರ್ಸ್ ಮಕ್ಕಳೇ ತುಂಬಿಕೊಂಡಿದ್ದಾರೆ. ನೀನು ಹೀಗೆ ಕೂತಿರುವುದನ್ನು ನೋಡಿದರೆ ನಮ್ಮಿಬ್ಬರ ರೊಮ್ಯಾನ್ಸ್ ಸ್ಟೋರಿ ಶಾಲೆಯ ತುಂಬ ಹರಿದಾಡುವುದಷ್ಟೇ ಎಂದು ಅರುಂಧತಿಯ ಕಿವಿಯಲ್ಲಿ ಪಿಸುಗುಟ್ಟುತ್ತಾ ಅಭಿಲಾಷ್. ಅಭಿಲಾಷನ ಮಾತಿಗೆ ಎಚ್ಚೆತ್ತ ಅರುಂಧತಿ ಸರಿಯಾಗಿ ಕೂತು ಈ ಪ್ರೀತಿಯ ಗುಂಗಿಗೆ ಜಗತ್ತನ್ನೇ ಮರೆಸುವ ಶಕ್ತಿ ಇದೆಯಲ್ಲ ಎಂದುಕೊಳ್ಳುತ್ತಾ ಮನದಲ್ಲೇ ನಕ್ಕಳು.